ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜದಲ್ಲಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಗುಣವನ್ನ ಬೆಳೆಸಿಕೊಳ್ಳುತ್ತಾ ಮಾನವೀಯತೆಯ ಸೆಲೆ ಬತ್ತದಂತೆ ನೋಡಿಕೊಳ್ಳಬೇಕಾಗಿದೆ ಎಂದು ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ಎಲ್ಲಿಗೆ ಯಾರು ಪಯಣ ಮುಗಿಸ್ತಾರೆ ಅಂತ ಗೊತ್ತಿಲ್ಲ. ಈಗ ಪಯಣವನ್ನು ಮುಗಿಸಿ ಶರಣು ಬೂದಿಹಾಳ ಮಠರು ಹೋಗಿದ್ದಾರೆ. ನಮ್ಮ ನಡುವೆ ದೈಹಿಕವಾಗಿ ಅವರಿಲ್ಲ. ಆದ್ರೆ ಒಂದು ಮಾತನ್ನು ಹೇಳಿದ್ರೆ, ಅದು ಬದುಕಿದರೆ ಶರಣು ಬೂದಿಹಾಳ ಮಠರಂಗೆ ಬದುಕಬೇಕಂತ ಅನಿಸ್ತದೆ. ಅವರು ಕೂಡ ರಾಜಕಾರಣದಲ್ಲಿದ್ದು ಒಂದು ಪಕ್ಷದಲ್ಲಿರ್ತಿದ್ರು ಅವ್ರು ಯಾವತ್ತೂ ಜನತಾದಳದಲ್ಲಿ. ಆದರೆ ಎಂದೂ ಯಾವುದೇ ಪಕ್ಷದವ್ರ ಜೊತೆ ಭಿನ್ನಾಭಿಪ್ರಾಯವನ್ನು ಹೊಂದಿರಲಿಲ್ಲ. ನಾನು ಬಹಳಷ್ಟು ಸಮೀಪದಿಂದ ನೋಡಿದ್ದೆ. ನಾನು ಕೂಡ 2012ರಿಂದ 13ರವರೆಗೆ ಜನತಾದಳದಲ್ಲಿ ಇದ್ದು ಬಂದೆ. ಅವ್ರ ವಿಚಾರಧಾರೆಗಳು ಹೆಂಗಿದ್ದು ಅಂತಂದ್ರೆ, ಮನಸ್ಸುಗಳನ್ನು ಜೋಡಿಸುವುದು, ಒಡೆದ ಹೃದಯಗಳನ್ನು ಕೂಡಿಸುವುದು ಅಂತಾರಲ್ಲ, ಹಂಗೆ ಯಾರೊಂದಿಗೂ ಕೂಡ ನೀವು ಕಾಂಗ್ರೆಸ್ದಾಗಿರ್ರಿ, BJP ಆಗಿರ್ರಿ, ಜನತಾದಳದಾಗಿರ್ರಿ, ಎಲ್ಲರ ಜೋಡಿ ಕೂಡ ಅವಿನಾಭಾವ ಸಂಬಂಧ. ಹಾಗೆ ನೋಡಿದ್ರೆ ಶರಣು ಬೂದಿಹಾಳ ಮಠ ಏನು ದೊಡ್ಡ ಶ್ರೀಮಂತ ಮನೆತನದಾಗ ಹುಟ್ಟಿರಲಿಲ್ಲ, ಭಾಳ ಸಣ್ಣದೊಂದು ವ್ಯಾಪಾರ ಮಾಡ್ಕೊಂಡಿದ್ರು. ಆದರೆ ಶರಣು ಬೂದಿಹಾಳ ಮಠರ ಬಳಿ ಮುದ್ದೇಬಿಹಾಳದಾಗ ಯುವಕರನ್ನ ಕೂಡಿಸುವಂಥ ಒಂದು ದೊಡ್ಡ ಶಕ್ತಿ ಶರಣು ಬೂದಿಹಾಳ ಮಠ ಅಂತ ಹಲವಾರು ವಿಚಾರಗಳನ್ನು ನೋಡಿದಾಗ ಶರಣು ಬೂದಿಹಾಳ ಮಠರನ್ನ ಯಾಕೆ ನಮ್ಮ ಯುವಕರು, ಹಿರಿಯರು ಎಲ್ಲರೂ ಶರಣು ಬೂದಿಹಾಳ ಮಠ ಅಂತಿದ್ರು ಅಂದ್ರೆ, ಅವರ ಬಳಿಯಿರುವಂಥ ಸದಾ ವಿನಯ, ಸದಾ ಹಸನ್ಮುಖಿ ಅಂತಹ ವಿಚಾರ ಇಟ್ಟುಕೊಂಡಿರ್ತಕ್ಕಂಥ ಶರಣು ಬೂದಿಹಾಳ ಮಠ ನಮ್ಮ ಮಧ್ಯೆ ಇಲ್ಲ. ಅವರ ಸಹೋದರರು, ಅವರ ಕುಟುಂಬದವರು ಪ್ರತಿ ವರ್ಷವೂ ಕೂಡ ಈ ಒಂದು ಕ್ಯಾಲೆಂಡರನ್ನು ಪ್ರಿಂಟ್ ಮಾಡಿ ಅವರ ಸವಿ ನೆನಪಿಗಾಗಿ, ಅವರ ಸ್ಮರಣೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಒಂದು ಕಡೆ ಹೇಳ್ತಾರೆ, ಮದುವೆಗೋ ಮಸಣಕ್ಕೋ ಮುಂಜುವೆಗೋ ಅದೇ ಶಾಮಿಯಾನ, ಅದೇ ಕುರ್ಚಿಗಳು, ಕುಳಿತವರ ಭಾವಗಳು ಬೇರೆ ಬೇರೆ. ಹಾಗೇನೆ ಎಲ್ಲ ನಾವು ಏನೇ ಒಳ್ಳೆಯ ಕೆಲಸಕ್ಕೆ ಕೆಟ್ಟ ಕೆಲಸಗಳಿಗೂ ಕೂಡ ಅದೇ ಕುರ್ಚಿ, ಅದೇ ಟೆಂಟ್ ಇರ್ತದೆ. ಆದ್ರೆ ಏನು ಆ ಕುರ್ಚಿ ಮ್ಯಾಗ ಕುಂತಿರ್ತೀವಲ್ಲ, ಅವತ್ತಿನ ಸನ್ನಿವೇಶಕ್ಕೆ ತಕ್ಕಂಗೆ ಅವರ ಭಾವನೆಗಳಿರ್ತಾವಂತ. ಹಾಗೆ ಶರಣು ಬೂದಿಹಾಳ ಮಠರವರು ನಮ್ಮ ಮಧ್ಯೆ ಇಲ್ಲಂದ್ರೂ ಕೂಡ ಅವರ ನೆನಪು ತೆಗೆದಾಗ ಆ ಒಂದು ಸನ್ನಿವೇಶವೇ ನಮ್ಮ ಕಣ್ಣಿಗೆ ಬರ್ತದೆ.
ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಶರಣು ಬೂದಿಹಾಳ್ ಮಠ ಫೌಂಡೇಶನ್ ನೇತೃತ್ವದಲ್ಲಿ ರವಿವಾರ ಆಯೋಜಿಸಿದ್ದ ಶಿವಕುಮಾರ ಸ್ವಾಮೀಜಿಯವರ ಸ್ಮರಣೋತ್ಸವ ದಿನದರ್ಶಿಕೆ ಲೋಕಾರ್ಪಣೆ, ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಓಸ್ವಾಲ್ ಮಾತನಾಡಿ, ನಾವೆಲ್ಲ ನಾಟಕದ ಪಾತ್ರಧಾರಿಗಳಿದ್ದಂತೆ. ನಾವು ಮರಣ ನಂತರವೂ ನಮ್ಮ ಹೆಸರು ಸಾವಿರಾರು ವರ್ಷಗಳವರೆಗೆ ಜೀವಂತವಾಗಿರ್ಬೇಕಂದ್ರೆ ಒಳ್ಳೆಯ ಕೆಲಸ ಮಾಡಬೇಕು. ಅವರು ರಾಜಕೀಯ ಸ್ಥಾನಮಾನಗಳಿಗೆ ಎಂದೂ ಬಯಸಿದವರಲ್ಲ. ಜೀವಿತಾವಧಿಯಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಾ ಇರಬೇಕು ಅಂದ್ರು.
100 ವರ್ಷ ಬದುಕಿರ್ತಾರ, ಯಾರೋ 50 ವರ್ಷ, ಯಾರು 20 ವರ್ಷ, ಯಾರು 100 ವರ್ಷ, ಗೊತ್ತಿಲ್ಲ. ಆದ್ರ ಆ ನಾಟಕದ ಪಾತ್ರ ಏನೈತಲ್ಲ, ಅದು ಹೆಂಗ್ ಮಾಡಿರ್ಬೇಕಂದ್ರ ಅವ್ರು ಹೋಗಿದ್ದನು ತಲೆ ತಲಾಂತರ ಅವ್ರ ನೆನಪು ಹೆಂಗ ಆ ಪಾತ್ರ ಮಾಡಿ ಹೋಗ್ಬೇಕು. ಅಂದ್ರ ನಾವು ಜೀವನ ಸ್ವಾರ್ಥಕತ. ಈ ಮನುಷ್ಯ ಜೀವನಕ್ಕೆ ನಾವು ಬಂದೀವಿ ಅಂದ್ರ ಅದು ನಮ್ಮ ಮುಕ್ತ ಸ್ವಾರ್ಥಕ ಆಯ್ತದಂಗ. ಎಲ್ಲಾರು ಜೀವಿಸ್ತಾರ, ಕ್ರಿಮಿಕೀಟಗಳು ಜೀವಿಸ್ತಾರ, ಮನುಷ್ಯರು ಜೀವಿಸ್ತಾರ, ತಮ್ಮ ಮಕ್ಕಳು, ಹೆಂಡ್ರು, ತಮ್ಮ ಇದ್ರ ಸಂಬಂಧ ಜೀವನ ಮಾಡ್ತಾರ. ಆದ್ರೆ ಶರಣು ಬೂದಿಹಾಳ ಮಠರು ಸಮಾಜಕ್ಕೆ ನನ್ನೊಂದು ಕೊಡುಗೆ ಇರಲಿ, ನಮ್ಮ ಮನಸ್ಸಲ್ಲಿಂದ ಯಾರಿಗಾರ ಒಳ್ಳೇದು ಮಾಡಬೇಕು, ನಾನು ಜನನಾಯಕ ಆಗಿರ್ಬೇಕಂತ ಮಾಡ್ಲಿಲ್ರಿ ಅವರು. ಅವರು ಜನರ ಸಮಸ್ಯೆಗಳಿಗೆ, ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ವ್ಯಕ್ತಿತ್ವ ಇಟ್ಕೊಂಡಿದ್ರು. ಯಾರದೇ ಸಮಸ್ಯೆ ಬರಲಿ, ಯಾವುದೇ ರೀತಿಯಿಂದ ಸಹಾಯ ಸಹಕಾರ ಮಾಡಬೇಕಂತ ಮಾಡ್ಕೋತ ಅವ್ರು ಜನನಾಯಕರಾದ್ರು ಅವರು.
ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ ಶರಣು ಬೂದಿಹಾಳ್ ಮಠ್ ಫೌಂಡೇಶನ್ದ ನೂತನ ವರ್ಷದ ದಿನದರ್ಶಿಕೆ ಲೋಕಾರ್ಪಣೆ ಮಾಡಿದರು.
ಬಹಳ ಚಿರಸ್ಥಾಯಿ ಆಗಲಿ. ಅವರಿಗೆ ಒಂದು ಒಳ್ಳೆಯ ಒಂದು ನಾವು ಸ್ಫೂರ್ತಿ, ಹಾಗೆ ಅವರಿಗೆ ಆ ಕುಟುಂಬಕ್ಕೆ ನಾವು ಒಳ್ಳೆಯದ.
ಕಾರ್ಯಕ್ರಮದಲ್ಲಿ ಸಾಧಕರಾದ ಮಹಮ್ಮದ್ ರಫೀಕ್ ಶಿರೋಳ್, ಎಚ್ಬಿ ಸಾಲಿಮನಿ, ರಾಚಯ್ಯ ಹಿರೇಮಠ್ ಅವರನ್ನ ಸನ್ಮಾನಿಸಲಾಯಿತು. ಕುಂಟೋಜಿ ಹಿರೇಮಠದ ಚನ್ನವೀರ ದೇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಖಾಸ್ಗತೇಶ್ವರ ಮಠದ ಉಸ್ತುವಾರಿ ವೇ ಸಂಗಯ್ಯ ವಿರಕ್ತಮಠ, ಕವಡಿಮಟ್ಟಿಯ ವೇ ಬಸವಪ್ರಭು ಹಿರೇಮಠ, ಶರಣ ಸೋಮನಾಳದ ಮಹಾದೇವಯ್ಯ ಶಾಸ್ತ್ರಿಗಳು, ಲೋಟಗೇರಿಯ ಗುರುಮೂರ್ತಿ ಕಣಕಾಲ್ ಮಠ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ರಾಜು ಕಲ್ಬುರ್ಗಿ, ಸಾಧನಾ ಮಹಿಳಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಕೆಂಧೂಳಿ ಇದ್ದರು. ಕೃತಿ ಬೂದಿಹಾಳ್ ಮಠ್ ಪ್ರಾರ್ಥಿಸಿದರು. ನೇತಾಜಿ ನಲವಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಟಿಡಿ ಲಮಾಣಿ ನಿರೂಪಿಸಿದರು. ಫೌಂಡೇಶನ್ ಸಂಚಾಲಕ ಮಹಾಂತೇಶ್ ಬೂದಿಹಾಳ್ ಮಠ್ ವಂದಿಸಿದರು. ಶರಣು ಬೂದಿಹಾಳ್ ಮಠ್ ಅಭಿಮಾನಿಗಳು, ಸಾಧನಾ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು, ಬೂದಿಹಾಳ್ ಮಠ್ ಕುಟುಂಬದವರು ಇದ್ದರು.
ತಮ್ಮದೇ ಆದಂಥ ತನುಮನ ಧನಗಳಿಂದ ಪರಿಣೀಕೃತರಾಗಿ ಮಾಡ್ಯಾರ. ಅವ್ರು ಇವತ್ತು ಸಮಾಜಮುಖಿಯಾಗಿ ಮಾಡುವಂಥ ಕೆಲಸಗಳಿಗೆ ನಾವು ನೀವು ಎಲ್ಲರೂ ಕೂಡ ಬೆಂಬಲವಾಗಿರೋಣ. ಆ ಕುಟುಂಬಕ್ಕೆ ದೇವರು ಎಲ್ಲ ಥರದಿಂದ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸ್ಥಾನಮಾನ ಕೊಡಲಿ. ಅವ್ರು ಮುಂಬರುವ ಎಲ್ಲ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ನಾವು ನೀವು ಎಲ್ಲರೂ ಕೂಡ್ಕೊಂಡು ಬೆಂಬಲಿಸೋಣ ಅಂತ ಹೇಳುತ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.